ಇದು ಸ್ವಾಭಿಮಾನದ ಯುದ್ಧ, ಸಮಾನತೆ ಯುದ್ಧ, ವಿದ್ಯೆಗಾಗಿ ನಡೆದಂತಹ ಬಹಳ ರೋಚಕವಾದಂಥ ಕದನ ಅದು. ಕೇವಲ ನೀರು ಕುಡಿದು ಮಾಡಿದಂಥ ಈ ಯುದ್ಧ. ಕೇವಲ 500 ಜನರು ಯುದ್ಧ ಮಾಡಿ 5,000 ಜನರನ್ನು ಸಾಯಿಸುತ್ತಾರೆ. 28 ಜನರು ಮಾತ್ರ ವೀರಮರಣ ಹೊಂದುತ್ತಾರೆ. ಆ ಇತಿಹಾಸವನ್ನು 1927ರ ತನಕನೂ ಮುಚ್ಚಿಟ್ಬಿಟ್ರು ಅದೇ ಬ್ರಿಟಿಷ್ ಸರ್ಕಾರದವರು. ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ಈ ಯುದ್ಧವನ್ನು ಸ್ಮರಣೆ ಮಾಡಬೇಕು. ಅವರಿಗೆ ಯಾರು ವೀರನ ಮರಣ ಹೊಂದಿದ್ದಾರೆ 28 ಜನರಿಗೆ, ಅವರಿಗೆ ನಮನ ಸಲ್ಲಿಸುವುದರ ಮೂಲಕ ಈ ನೂತನ ವರ್ಷವನ್ನು ಆಚರಣೆ ಮಾಡಬೇಕು. ಎಲ್ಲರಿಗೂ ಹೊಸ ವರ್ಷದ 2025ರ ನೂತನ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ, ನೂತನ ವರ್ಷದ ಶುಭಾಶಯಗಳೊಂದಿಗೆ ನಾವು ಆಚರಣೆ ಮಾಡಬೇಕಾಗಿರ್ತಕ್ಕಂಥದ್ದು ಭಾರತ ದೇಶದಲ್ಲಿ ಹಿಂದೆಂದೂ ಕೇಳರಿಯದ, ಮುಂದೆಂದೂ ನೋಡದ ಮಹಾಕದನ ಒಂದು 1818ರಲ್ಲಿ ನಡೆದಿದೆ. ಇದು ಸ್ವಾಭಿಮಾನದ ಯುದ್ಧ, ಸಮಾನತೆ ಯುದ್ಧ, ವಿದ್ಯೆಗಾಗಿ ನಡೆದಂತಹ ಬಹಳ ರೋಚಕವಾದಂಥ ಕದನ ಅದು. ಅಂದು ನಮ್ಮ ಭಾರತ ದೇಶದ ಮೇಲೆ ಪೇಶ್ವೆಯರ ರಾಜರಾದಂತಹ ಎರಡನೇ ಬಾಜಿರಾಯ ಸುಮಾರು 28,000 ಜನರ ಸೈನಿಕರೊಂದಿಗೆ ನಮ್ಮ ಮೇಲೆ ಬಂದಾಗ ಪುಣೆಯಿಂದ, ಮಹಾರಾಷ್ಟ್ರದ ಪೂಣಾ ನಗರದಿಂದ ಸುಮಾರು 27 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕೋರೆಗಾಂ ಆ ಸ್ಥಳಕ್ಕೆ ನಮ್ಮ ಮಹಾರ್ ಸೈನಿಕರ ರಾಜರಾದಂತಹ ಸಿದ್ದನಾಕನ ತಂಡ ಕೇವಲ 500 ಜನ, 500 ಜನರ ತಂಡ 27 ಕಿಲೋಮೀಟರ್ ರಾತ್ರಿ 9 ಗಂಟೆಯಿಂದ ಬೆಳಗ್ಗೆ 9 ಗಂಟೆಯ ತನಕ 27 ಕಿಲೋಮೀಟರ್ ನಡೆದುಕೊಂಡು ಹೋಗಿ ಭೀಮಾ ಕೋರೆಗಾಂವ್ ತನಕ ಅಲ್ಲಿ ಹರಿತಾ ಇರ್ತಕ್ಕಂಥ ಭೀಮಾ ನದಿ ತೀರದಲ್ಲಿ ನೀರನ್ನು ಕುಡಿದು ಬೆಳಗ್ಗೆ 9 ಗಂಟೆಗೆ ಶುರುವಾದಂಥ ಈ ಕದನ ರಾತ್ರಿ 9 ಗಂಟೆ ತನಕ ನಡೆಯುತ್ತೆ. ಅಂದರೆ ನಮ್ಮ ಸೈನಿಕರು, 500 ಜನ ಸೈನಿಕರು ರಾತ್ರಿ ಮಾಡಿರ್ತಕ್ಕಂಥ ಊಟ 24 ಗಂಟೆ ತನಕನೂ ಊಟ ಮಾಡಿರಲ್ಲ, ಕೇವಲ ನೀರು ಕುಡಿದು ಮಾಡಿದಂಥ ಈ ಯುದ್ಧ. ಈ ಯುದ್ಧದಲ್ಲಿ ಯಾಕೆ ನಾನು ಹಿಂದೆಂದೂ ಕೇಳಿರದ ಮುಂದೆಂದೂ ಕಾಣದ ಯುದ್ಧ ಅಂತ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, 28,000 ಜನರ ಎರಡನೇ ಬಾಜಿರಾಯನ ಸೈನ್ಯವನ್ನು ಕೇವಲ 500 ಜನರು ಯುದ್ಧ ಮಾಡಿ 5,000 ಜನರನ್ನು ಸಾಯಿಸುತ್ತಾರೆ.
5,000 ಜನರನ್ನು ಸಾಯಿಸಿ ನಮ್ಮ ಮೆಹರ್ ಸೈನಿಕರು ಕೇವಲ 28 ಜನರು ಮಾತ್ರ ವೀರಮರಣ ಹೊಂದುತ್ತಾರೆ. ಅಂದರೆ ಲೆಕ್ಕ ಹಾಕ್ಕೊಳ್ಳಿ, ಒಬ್ಬ ವ್ಯಕ್ತಿ ಎಷ್ಟು ಜನರನ್ನು ಯುದ್ಧ ಮಾಡಿ ಸಾಯಿಸಿದ್ದಾನೆ ಅಂತ. ಬಹುಶಃ ಆ ದಿನ ಏನಾದರೂ 1818ರಲ್ಲಿ ಈ ಸ್ವಾಭಿಮಾನದ ಯುದ್ಧ ಏನಾದರೂ ಮಾಡಿ ನಮ್ಮ ಮೆಹರ್ ಸೈನಿಕರು ಏನಾದರೂ ಅಂದು ಪೇಶ್ವೆಯರ ವಿರುದ್ಧ ಏನಾದರೂ ಯುದ್ಧ ಗೆಲ್ಲಲಿಲ್ಲ ಅಂತ ಹೇಳಿದ್ರೆ ನಮಗೆ ಸ್ವಾತಂತ್ರ್ಯ ಭವಿಷ್ಯ ಇದುವರೆಗೂ ಬರ್ತಾ ಇತ್ತೋ ಇಲ್ವೋ ಅನ್ನೋದು ನಮಗೆ ಅನುಮಾನ ಇದೆ. ಆ ದಿನ ನಡೆದಂಥ ಯುದ್ಧ ಅಷ್ಟೊಂದು ಕಠೋರವಾದಂಥ ಯುದ್ಧ, ಅಷ್ಟೊಂದು ಸ್ವಾಭಿಮಾನಕ್ಕಾಗಿ ನಡೆದಂಥ ಕದನ ಅದು. ಕೇವಲ 28 ಜನರ ವೀರ ಮರಣ ಹೊಂದಿರತಕ್ಕಂಥ ಆ ಕದನದಲ್ಲಿ ಅಂದಿನ ಬ್ರಿಟಿಷ್ ಸರ್ಕಾರದವರು ದೊಡ್ಡ ಸ್ತೂಪ ಮಾಡಿ 28 ಜನರ ಹೆಸರುಗಳನ್ನು ಕೆತ್ತನೆ ಮಾಡಿದ್ರು. ಆ ಇತಿಹಾಸವನ್ನು 1927ರ ತನಕನೂ ಮುಚ್ಚಿಟ್ಬಿಟ್ರು ಅದೇ ಬ್ರಿಟಿಷ್ ಸರ್ಕಾರದವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ನಲ್ಲಿ ರಿಸರ್ಚ್ ಮಾಡಬೇಕಾದ್ರೆ ಗೊತ್ತಾಗುತ್ತೆ 1926ರಲ್ಲಿ. ಆಗ ಅದನ್ನು ಇತಿಹಾಸನ ಓದಿಕೊಂಡಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1927 ಜನವರಿ 1ನೇ ತಾರೀಕು, ಅಂದರೆ ಅಂದಿಗೆ 109 ವರ್ಷಗಳು ಕಳೆದಿರುತ್ತೆ. 109 ವರ್ಷಗಳು ಕಳೆದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲ್ಲಿಗೆ ಬಂದು ನೋಡಿದಾಗ ಆ ಸ್ತೂಪದ ತುಂಬ ಮುಳ್ಳುಗಳು ಕಳ್ಳುಗಳೆಲ್ಲ ತುಂಬಿರುತ್ತೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಂತ ಕ್ಲೀನ್ ಮಾಡೋಕ್ಕೆ ಹೋಗಿದಾಗ ಅಲ್ಲಿನ ಸರ್ಕಾರದವರು ಬಂದು ಅವರೊಟ್ಟಿಗೆ ಮಾತುಕತೆಯನ್ನು ನಡೆಸಿದಾಗ ಅವರು ಸಹ ಅಲ್ಲಿ ಫೈಟ್ ಮಾಡಿ, ಇದು ನಮ್ಮ ಸ್ವಾಭಿಮಾನಕ್ಕೆ ನಡೆದಂಥ ಕದನ, ಇಂತಹ ಚರಿತ್ರೆಯನ್ನು ನೀವು ಮುಚ್ಚಾಕಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಫೈಟ್ ಮಾಡಿ ಅಂದಿನಿಂದ 1927ರ ತನಕ ಇತಿಹಾಸವನ್ನು ಬಚ್ಚಿಟ್ಟಿದ್ದಂಥ ಇತಿಹಾಸವನ್ನು ಬಿಚ್ಚಿಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದಿನಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮರಣ ಹೊಂದುವ ತನಕ 1956ರ ತನಕ ಪ್ರತಿ ವರ್ಷ ನೂತನ ವರ್ಷ ದಿನ ಜನವರಿ 1ನೇ ತಾರೀಕು ಕುಟುಂಬ ಸಮೇತರಾಗ ಅಲ್ಲಿಗೆ ಬಂದು ಅಲ್ಲಿ 28 ಜನರಿಗೂ ಸಹ ನಮನ ಸಲ್ಲಿಸುವುದ್ರ ಮೂಲಕ ಭಾರತ ದೇಶಕ್ಕೆ ಅದರ ಇತಿಹಾಸವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟೋಗಿದ್ದಾರೆ. ಅಂದಿನಿಂದ ಇಂದಿನ ತನಕ ಕೋಟ್ಯಾಂತರ ಸಂಖ್ಯೆಯಲ್ಲಿ, ಕೋಟ್ಯಾಂತರ ಸಂಖ್ಯೆಯಲ್ಲಿ ಅಲ್ಲಿಗೆ ಹೋಗ್ತಾರೆ. ನಾಳೆ ಅಲ್ಲಿ ಸೇರ್ತಾ ಇರ್ತಕ್ಕಂಥ ಜನಸ್ತೋಮ ಇದೆಯಲ್ಲ, ಕನಿಷ್ಠ ಪಕ್ಷ ಏನಿಲ್ಲ ಈ ವರ್ಷ ಬಂದೇ ಇಲ್ಲ ಅಂತ ಹೇಳಿದ್ರು ಸಹ 1ರಿಂದ 1.5 ಕೋಟಿ ಜನ ಬರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೋರಿದಂಥ ದಾರಿಯಲ್ಲಿ ಹೋಗೋದಕ್ಕೆ ಸೈನಿಕರು, ಮೆಹರ್ ಸೈನಿಕರಾಗಿರ್ಬೋದು, ಎಲ್ಲ ಜನಾಂಗದವರು ಅಲ್ಲಿಗೆ ಹೋಗ್ತಾರೆ. ಸುಮಾರು ಅಂದರೆ ಇವತ್ತು ಅವರ ದರ್ಶನ ಪಡಬೇಕು ಅಂದ್ರೆ ಅಲ್ಲಿರ್ತಕ್ಕಂಥ ಸ್ತೂಪದ ದರ್ಶನ ಮಾಡಬೇಕಂದ್ರೆ ಬೆಳಗ್ಗೆ ನಮ್ಮ ಫ್ರೆಂಡ್ ಕಾಲ್ ಮಾಡಿ ಹೇಳ್ತಾ ಇದ್ರು, ಅಣ್ಣ 9 ಕಿಲೋಮೀಟ್ರ್ ನಡಿಬೇಕು ಅಂತೇಳಿ.
ಅಂಥ ಒಂದು ಅದ್ಭುತವಾದಂಥ ಒಂದು ಘಟನೆ ಇದು. ಅಂಥ ಘಟನೆ ದಿನ ಈ ದಿನ ನಾನು ಎಲ್ಲರಿಗೂ, ಈ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ತಿಳಿಸೋದೊಂದೇ, ನೂತನ ವರ್ಷ ಅಂತ ಹೇಳಿದ್ರೆ ನಾವು ಮೋಜು ಮಸ್ತಿ ಅಲ್ಲ. ಇವತ್ತು ಆವತ್ತು ಆ ದಿನ ಏನಾದರೂ ಆ ಕದನ ಮಾಡಿ ಯುದ್ಧ ಮಾಡಿ ಗೆಲ್ಲಿಲ್ಲ ಅಂತ ಹೇಳಿದ್ರೆ ಇವತ್ತು ನೂತನ ವರ್ಷ ಆಚರಣೆ ಮಾಡ್ಕೊಳ್ಳೋದಕ್ಕೆ ಭಾರತೀಯರಿಗೆ ಯಾರಿಗೂ ಅವಕಾಶ ಇರಲಿಲ್ಲ. ಹಾಗಾಗಿ ನಾವೆಲ್ಲರೂ ಸಹ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಸಹ ಈ ಯುದ್ಧವನ್ನು ಸ್ಮರಣೆ ಮಾಡಬೇಕು. ಅವರಿಗೆ ಯಾರು ವೀರನ ಮರಣ ಹೊಂದಿದ್ದಾರೆ 28 ಜನರಿಗೆ, ಅವರಿಗೆ ನಮನ ಸಲ್ಲಿಸುವುದರ ಮೂಲಕ ಈ ನೂತನ ವರ್ಷವನ್ನು ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ನಾವು ಸಹ ಈ ದಿನ ನೈಟ್ ಅಂದರೆ ಇವತ್ತು ಸಂಜೆ ನಡಿಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯಭೂಮಿಯಾದಂಥ ನಾಗಸೇನ ಬುದ್ಧ ವಿಹಾರ, ಬೆಂಗಳೂರಿನ ಸದಾಶಿವನಗರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದ್ದು 5 ಎಕರೆ ಜಮೀನಿದೆ. ಆ ಜಮೀನಲ್ಲಿನೂ ಸಹ ನಾವೆಲ್ಲ ತಯಾರು ಮಾಡ್ಕೊಂಡಿದ್ವಿ. ಮಾಜಿ ಪ್ರಧಾನಿಗಳಾದಂಥ ಮನಮೋಹನ್ ಸಿಂಗ್ ಅವರ ಮರಣ ಹೊಂದಿದ್ದಕ್ಕೆ ಈ ದಿನ 8 ದಿನಗಳ ಕಾಲ ಶೋಕಾಚರಣೆ ಘೋಷಣೆ ಮಾಡಿದ್ದಾರೆ. ನಾವು ಅದಕ್ಕೆ ಗೌರವ ಕೊಟ್ಟು ಈ ದಿನ ಕಾರ್ಯಕ್ರಮ ನಡಿಬೇಕಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಾಳೆ ಬೆಳಗ್ಗೆಗೆ ನಾವು ಮಕ್ಕಳೊಂದಿಗೆ ಒಂದು ಸಂವಾದ ಕಾರ್ಯಕ್ರಮವನ್ನು ನಾಗಸೇನ ಬುದ್ಧ ವಿಹಾರದಲ್ಲಿ ಇಟ್ಕೊಂಡಿದ್ದೀವಿ. ಎಲ್ಲರೂ ಸಹ ತಾವೆಲ್ಲರೂ ಎಲ್ಲರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದ್ರ ಮೂಲಕ 28 ಜನರ ಸೈನಿಕರನ್ನು ನಾವು ನೆನೆಸ್ಕೊಂಡು ಅವರಿಗೆ ನಮನ ಸಲ್ಲಿಸೋದ್ರ ಮೂಲಕ ನೂತನ ವರ್ಷ ಆಚರಣೆ ಮಾಡಬೇಕಂತ ಹೇಳ್ಬಿಟ್ಟು ಈ ಮೂಲಕ ಎಲ್ಲರಲ್ಲೂ ಸಹ ಮನವಿ ಮಾಡ್ತಾ ಇದ್ದೀವಿ.